ದಲಿತ ಸಂಘರ್ಷ ಸಮಿತಿ ಮುಖಂಡರು, ಕಾರ್ಯಕರ್ತರು, ಬೆಂಬಲಿಗರು ಹಾಗೂ ಹಿತೈಷಿಗಳ ಸಭೆ ನಗರದ ಕನಕ ಭವನದಲ್ಲಿ ನಡೆಯಿತು. ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಗುರುಪ್ರಸಾದ್ ಕೆರೆಗೋಡು ಮಾತನಾಡಿ, ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಮತ್ತು ಸಂವಿಧಾನಕ್ಕೆ ಕಂಟಕವಾಗಿರುವ ಬಿಜೆಪಿ ಮೈತ್ರಿಕೂಟವನ್ನ ಸೋಲಿಸುವುದು ನಮ್ಮ ಗುರಿಯಾಗಿದ್ದು, ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಸೋಲಿಸುವುದಕ್ಕೆ ಕಂಕಣಬದ್ಧರಾಗಿದ್ದೇವೆ. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಒಂದು ರೂಪಾಯಿಗೆ ಒಂದು ಕೆಜಿ ಅಕ್ಕಿ ನೀಡುವುದಾಗಿ ಘೋಷಣೆ ಮಾಡಿದಾಗ ಕುಮಾರಸ್ವಾಮಿ ಅಕ್ಕಿ ಜೊತೆಗೆ ಕ್ವಾರ್ಟರ್ ಬಾಟಲ್ ನೀಡಿಬಿಡಿ, ನೀವು ಜನರನ್ನ ಸೋಮಾರಿ ಮಾಡ್ತಿದ್ದೀರಿ ಎಂದಿದ್ರು. ಶೋಷಿತರು ದುಡಿಯಲು ಹುಟ್ಟಿದ್ದಾರೆ ಎನ್ನುವಂಥ ಮನಸ್ಥಿತಿಯನ್ನ ಅನಾವರಣ ಮಾಡಿದ್ರು ಎಂಬುದನ್ನ ನೆನಪಿನಲ್ಲಿ ಇಟ್ಕೊಂಡಿದ್ದೇವೆ ಎಂದರು.
ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರನ್ನು ರಕ್ಷಿಸ್ತಕ್ಕಂಥ ಒಂದು ವಿಚಾರಗಳಲ್ಲಿ ಸಂವಿಧಾನವನ್ನು ಸಂವಿಧಾನದ ಸಂವಿಧಾನಾತ್ಮಕ ಹಕ್ಕುಗಳನ್ನು ರಕ್ಷಿಸ್ತಕ್ಕಂಥ ಒಂದು ವಿಚಾರದಲ್ಲಿ ಕನಿಷ್ಠ ಪ್ರಮಾಣದ ಬದ್ಧತೆಯನ್ನಾದರೂ ಇಟ್ಕೊಂಡಿದೆ ಅಂತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ನಮಗೆ ಗೊತ್ತಿರ್ತಕ್ಕಂಥದ್ದು. ಆದರೆ ಇದು ಯಾವುದನ್ನು ಬಿಟ್ಟು ಮೂರು ಬಿಟ್ಟವರು ದೊಡ್ಡವರು ಅನ್ನೋ ರೀತಿಯಲ್ಲಿ ಬಿ ಜೆ ಪಿ ಪಕ್ಷ ಏನು ಮಾಡ್ತಾಯಿದೆ, ಈಗ ಏನೆಲ್ಲ ನಡ್ಕೊಂಡು ಬಂದಿದೆ ಅಂತಕ್ಕಂಥದ್ದು ಈಗ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರವೇ ಆಗಿದೆ. ಅವ್ರು ನಡ್ಕೋತಾ ಇರ್ತಕ್ಕಂಥದ್ದು ಅಪ್ರಜಾಸತ್ತಾತ್ಮಕ ನಡವಳಿಕೆಗಳಿರ್ಬೋದು. ಸಂವಿಧಾನ ಇದರಲ್ಲಿ ವಿಧಾನ ಲೋಕಸಭೆಯ ಅಧಿವೇಶನದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಒಂದೇ ಒಂದು ಪ್ರೆಸ್ ಮೀಟ್ ಕೂಡ ಮಾಡೋಕ್ಕಾಗಿಲ್ಲ ಈವರೆಗೆ. ಒಂದೇ ಒಂದು ಅವ್ರು ಮಾತಾಡಿದ್ದು ಲೋಕಸಭೆ ಒಳಗೆ ಮಾತಾಡಿದ್ದು ಕೂಡ ಎಲ್ಲೋ ಕಡಿಮೆ ಅವಧಿ, ಅತ್ಯಂತ ಕಡಿಮೆ ಅವಧಿ. ಬಹುಶಃ ಯಾರೂ ಕೂಡ ಇಷ್ಟೊಂದು ಕಡಿಮೆ ಅವಧಿ ಮಾತಾಡಿದಂಥ ಉದಾ ಉತ್ತರ ಕೊಟ್ಟದ್ದು ಉದಾಹರಣೆಗಳೇ ಇಲ್ಲ. ಯಾರೋ ಬೇರೆ ಕೈಲಿ ಉತ್ತರ ಕೊಡಿಸ್ಬಿಟ್ಟು ಇವರು ಏನಿದ್ರು ಹೊರಗಡೆ ಮಾತಾಡ್ತಿದ್ರೆ ಹೊರತು, ಬಹಿರಂಗ ಸಭೆಯಲ್ಲಿ ಮಾತಾಡೋರೇ ಹೊರತು, ಬಡಾಯಿ ಥರ ಬ ಕೊಚ್ಕೊಂಡು ಮಾತಾಡ್ತಕ್ಕಂಥದ್ದೇ ಹೊರತು ಒಂದು ತರ್ಕಬದ್ಧವಾದಂಥ ಒಂದು ನೀತಿ ನೀತಿ ನಿಯಮಗಳನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಆ ನಮ್ಮ ನಿಯಮಾವಳಿಗಳೇನಿದ್ದಾವೆ ಲೋಕಸಭೆಯ ಒಂದು ನೀತಿ ನಿಯಮಗಳಿಗೆ ಬದ್ಧತೆಯನ್ನು ಇಟ್ಕೊಂಡು ಅಲ್ಲಿ ಮಾತನಾಡ್ತಕ್ಕಂಥ ವಿಚಾರಗಳನ್ನು ಹೊರಗಡೆ ಮಾತನಾಡ್ತಕ್ಕಂಥದ್ದು ಇರ್ಬೋದು. ಮುಖ್ಯವಾಗಿ ಭಾಳ ಮುಖ್ಯವಾಗಿ ಇಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯ ಅಭ್ಯರ್ಥಿಯನ್ನು ಸೋಲಿಸೋದಕ್ಕೋಸ್ಕರ ನಾವಿವತ್ತು ಇಲ್ಲಿ ಸಭೆ ನಡೆಸ್ತಾ ಇದ್ದೀವಿ. ಇದನ್ನು ಸೋಲ್ಸೋದು ಹೆಂಗೆ? ನಾವು ಕಾಂಗ್ರೆಸ್ನ ಗೆಲ್ಲಿಸ್ತೀವಿ ಅನ್ನೋದಲ್ಲ ಇಂಪಾರ್ಟೆಂಟ್ ನಮಗಿಲ್ಲಿ. ಕಾಂಗ್ರೆಸ್ನ ಯಾವುದೋ ಒಬ್ಬ ಅಭ್ಯರ್ಥಿ ಅಂತ ಯಾರು ಅಂತದ್ದು ಮುಖ್ಯ ಅಲ್ವೇ ಅಲ್ಲ ನಮಗೆ. ಕಾಂಗ್ರೆಸ್ನ ಅಭ್ಯರ್ಥಿ ಯಾರಾದರೂ A A B C D X Y Z ಯಾರು ಬೇಕಾದ್ರೂ ಆಗಿರಲಿ, ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಆಗಿದೆ. ಹಾಗೆ ಮಂಡ್ಯದಲ್ಲಿ ಭಾಳ ಮುಖ್ಯವಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಅಭ್ಯರ್ಥಿಯಾಗಿ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಬರ್ತಾರೆ ಅಂತಕ್ಕಂಥ ಪ್ರಬಲವಾಗಿ ಒಂದು ಸುದ್ದಿ ಬಂದಿದೆ. ಬಹುತೇಕ ಅವರೇ ಇಲ್ಲಿ ಅಭ್ಯರ್ಥಿ ಅಂತಕ್ಕಂಥದ್ದು ನಮಗೆ ಈಗಾಗಲೇ ಮನವರಿಕೆ ಆಗಿದೆ. ಅವರನ್ನು ಸೋಲಿಸೋದಕ್ಕಾಗಿ ನಾವು ಇಲ್ಲಿ ಅನೇಕ ತ ಯಾವ್ಯಾವ ವಿಚಾರಗಳನ್ನು ಇಟ್ಕೊಂಡು ಮಾತನಾಡಬೇಕು, ಯಾವ್ಯಾವ ವಿಚಾರಗಳನ್ನು ಇಟ್ಕೊಂಡು ಜನರ ಹತ್ರ ಹೋಗಬೇಕು ಅಂತಕ್ಕಂಥ ಒಂದು ತಾಲೀಮನ್ನು ನಡೆಸಲಿಕ್ಕೋಸ್ಕರ ನಾವಿಲ್ಲಿ ಸಭೆ ನಡೆಸಿಸ್ತಾ ಇದ್ದೀವಿ. ಹಾಗಾಗಿ ನಮ್ಮ ಪ್ರಕಾರ ಭಾಳ ನಮ್ಮ ಪ್ರಕಾರ ಇಲ್ಲಿ ಮಂಡ್ಯದಲ್ಲಿ B J P J D S ಮೈತ್ರಿಯ ಅಭ್ಯರ್ಥಿಯಾದಂಥ ಎಚ್ ಡಿ ಕುಮಾರಸ್ವಾಮಿ ಗೆಲ್ಲೋದು ಒಂದೇ, ಅಲ್ಲಿ ವಾರಣಾಸಿಯಲ್ಲಿ ನರೇಂದ್ರ ಮೋದಿ ಗೆಲ್ಲೋದು ಒಂದೇ. ಈ ಎರಡಕ್ಕೂ ತಾಳೆ ಮೇ ತಾಳೆ ಇದೆ, ವಿಶೇಷವಾದ ಒಂದು ಸಂಬಂಧ ಇದೆ. ಈ ಸಂಬಂಧಗಳು ಇವರು ಕೂಡ ಭಾಳ ದೊಡ್ಡ ಪ ಜಾತಿವಾದಿಗಳು ಮತ್ತು ಕೋಮುವಾದಿಗಳೇ ಆಗಿದ್ದಾರೆ. ನಾ ಯಾಕೆ ಅಂತ ಹೇಳಿದರೆ ಈ ಇದುವರೆಗೆ ಅವರೆಲ್ಲ ನಡ್ಕೊಂಡು ಬಂದಿರೋ ಎರಡು ಸಾವಿರದ ಹದಿಮೂರರಿಂದ ಈಚೆಗೂ ಕೂಡ ಅವರು ಕದ್ದಿ ಮುಚ್ಚಿ ವ್ಯವಹಾರ ಮಾಡ್ತಿದ್ದವರು ಇವತ್ತು ಬಹಿರಂಗವಾಗಿ ಕೂಡಾವಳಿ ಮಾಡ್ಕೊಂಡಿದ್ದಾರೆ ಬಿ ಜೆ ಪಿ ಜೊತೆಯಲ್ಲಿ ಜೆ ಡಿ ಎಸ್ನವರು ಅಂತ.
ಇನ್ನು ಈ ಒಂದು ಸಭೆಯಲ್ಲಿ ಪ್ರೊಫೆಸರ್ ಹುಲ್ಕೆರೆ ಮಹದೇವ್, ಎಲ್ ಸಂದೇಶ್ ಹಾರೋಹಳ್ಳಿ, ಪ್ರಕಾಶ್ ಚಂದ್ರಶೇಖರ್, ಪ್ರಕಾಶ್ ಬ್ಯಾಡರಹಳ್ಳಿ, ಹಾಲಪ್ಪ ದೇವರಾಜ್, ಗಂಗಾಧರ್, ಕೃಷ್ಣಪ್ರಸಾದ್, ರಾಜಶೇಖರ್, ರಾಮಂದೂರು ಸಿದ್ದರಾಜು, ಮುದ್ದಯ್ಯ, ರವಿಕುಮಾರ್, ಗೋವಿಂದರಾಜು ಸೇರಿದಂತೆ ಹಲವರು ಮುಖಂಡರು ಹಾಜರಿದ್ದರು.